ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ T E T syllabus syllabus wise ಕ್ಲಾಸನ್ನು ನೋಡೋಣ. ಅದರಲ್ಲಿ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಬರ್ತಕ್ಕಂಥ ಅಧ್ಯಾಯ ಒಂದು ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ, ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಡೋಣ. ರಾಜ್ಯಶಾಸ್ತ್ರದ ಮೂಲವನ್ನು ನಾವು ಗ್ರೀಸ್ ದೇಶದಲ್ಲಿ ಕಾಣಬಹುದು. ಇದನ್ನು ಪ್ರಶ್ನೆಯನ್ನು ಯಾವ ರೀತಿ ಕೇಳ್ಬೋದು ಅಂತ ಹೇಳಿದ್ರೆ, ರಾಜ್ಯಶಾಸ್ತ್ರದ ಮೂಲವನ್ನು ನಾವು ಯಾವ ದೇಶದಲ್ಲಿ ಕಾಣ್ಬೋದು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಅದಕ್ಕೆ ಸರಿಯಾದ ಉತ್ತರ ಗ್ರೀಸ್. ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನವನ್ನು ಕೊಟ್ಟವರು ಯಾರು ಅಂತ ಹೇಳಿದ್ರೆ ಅದು ಗ್ರೀಕರು. ಇನ್ನು ಈ ಒಂದು ರಾಜ್ಯಶಾಸ್ತ್ರಜ್ಞರ ಬಗ್ಗೆ ಹೇಳುವುದಾದರೆ, ಪ್ಲೇಟೋ ತನ್ನ ಮಹಾಕೃತಿಯಾದಂಥ ರಿಪಬ್ಲಿಕ್ ಇದರಲ್ಲಿ ಪ್ರಥಮ ಬಾರಿಗೆ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚಿಸಿದ್ದಾರೆ. ಇದನ್ನು ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಟಿ ಇ ಟಿಯಲ್ಲಿ ಅಂತ ಹೇಳಿದ್ರೆ, ಪ್ಲೇಟೋನ ಮಹಾಕೃತಿ ಯಾವುದು ಅಂತ ಹೇಳಿ ಕೇಳ್ಬೋದು. ಪ್ಲೇಟೋನ ಮಹಾಕೃತಿ ಯಾವುದು ಅಂತ ಹೇಳಿದ್ರೆ ಅದು ರಿಪಬ್ಲಿಕ್. ಇನ್ನು ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಹೇಳಿದ್ರೆ ಅದು ಅರಿಸ್ಟಾಟಲ್. ಈಗಾಗಿ ಈಗಾಗಲೇ ಹಲವು ಬಾರಿ ಟಿ ಇ ಟಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಹೇಳಿ, ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಈ ಅರಿಸ್ಟಾಟಲ್ನ ಗುರು ಯಾರು ಅಂತ ಹೇಳಿದ್ರೆ ಪ್ಲೇಟೋ. ಇನ್ನು ಅರಿಸ್ಟಾಟಲರು ರಾಜ್ಯಶಾಸ್ತ್ರ ಅಧ್ಯಯನವನ್ನು ಕ್ರಮಬದ್ಧಗೊಳಿಸಿ ರಾಜ್ಯಶಾಸ್ತ್ರಕ್ಕೆ ತಳಪಾಯ ಹಾಕಿದಂಥ ಪ್ರಥಮ ರಾಜಕೀಯ ಚಿಂತಕರು ಅಂತ ನಾವಿಲ್ಲಿ ಹೇಳ್ಬೋದು. ಇನ್ನು ಅರಿಸ್ಟಾಟಲರು ರಾಜ್ಯಶಾಸ್ತ್ರವನ್ನು ಕುರಿತು ಪ್ರಪಂಚದಲ್ಲಿಯೇ ಪ್ರಥಮ ಗ್ರಂಥ ಪಾಲಿಟಿಕ್ಸ್ ಎಂಬ ಕೃತಿಯನ್ನು ರಚಿಸಿದರು. ನೋಡ್ರಿ, ಇದನ್ನು ಸಹ ಪ್ರಶ್ನೆಯನ್ನು ಕೇಳ್ಬೋದು. ಅರಿಸ್ಟಾಟಲರ ಗ್ರಂಥ ಯಾವುದು ಅಂತ ಹೇಳಿ ಅದು ಪಾಲಿಟಿಕ್ಸ್. ಇನ್ನು ಪ್ಲೇಟೋನ ಕೃತಿ ಯಾವುದು ಅಂತಲೂ ಸಹ ಟಿ ಇ ಟಿಯಲ್ಲಿ ಕೇಳ್ಬೋದು. ಪ್ಲೇಟೋನ ಕೃತಿ ರಿಪಬ್ಲಿಕ್, ಅರಿಸ್ಟಾಟಲರ ಕೃತಿ ಪಾಲಿಟಿಕ್ಸ್. ಈ ಒಂದು ಪಾಲಿಟಿಕ್ಸ್ ಕೃತಿ ಯಾವುದರ ವಿಷಯವನ್ನು ಒಳಗೊಂಡಿದೆ ಅಂತ ಹೇಳಿದ್ರೆ, ಈ ಒಂದು ಕೃತಿಯಲ್ಲಿ ರಾಜ್ಯದ ಉಗಮ ಮತ್ತು ಬೆಳವಣಿಗೆ ಹಾಗೂ ಕಾರ್ಯಗಳ ಬಗ್ಗೆ ಏನು ಮಾಡ್ಯಾರ ಅಂತಂದ್ರೆ ಚರ್ಚೆಯನ್ನು ಮಾಡಲಾಗಿದೆ. ಇನ್ನು ಪಾಲಿಟಿಕ್ಸ್ ಎಂಬ ಪದ ನಗರ ರಾಜ್ಯ, ಸಿಟಿ ಸ್ಟೇಟ್ ಈ ಒಂದು ಅರ್ಥವುಳ್ಳ ಗ್ರೀಕ್ ಪದವಾದಂಥ ಪೊಲೀಸ್ ಎಂಬುದರಿಂದ ಹುಟ್ಟಿದೆ. ಇದನ್ನು ಸಹ ಟಿ ಇ ಟಿಯಲ್ಲಿ ಪ್ರಶ್ನೆ ಕೇಳ್ಬೋದು. ನಗರ ರಾಜ್ಯ ಎಂಬ ಅರ್ಥವುಳ್ಳ ಮೂಲ ಗ್ರೀಕ್ ಪದ ಯಾವುದು ಅಂತೇಳಿ ಅದು ಪೊಲೀಸ್. ಇನ್ನು ರಾಜ್ಯ ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ವಿಷಯವೇ ರಾಜ್ಯಶಾಸ್ತ್ರ. ರಾಜ್ಯಶಾಸ್ತ್ರ ಎಂದರೇನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಮತ್ತು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವಂತಹ ವಿಷಯವನ್ನು ರಾಜ್ಯಶಾಸ್ತ್ರ ಎಂದು ಕರೆಯುತ್ತಾರೆ. ಇನ್ನು ರಾಜ್ಯಶಾಸ್ತ್ರದ ವ್ಯಾಖ್ಯಾನಗಳನ್ನು ನೋಡುವುದಾದರೆ, ಗಾರ್ನರ್ ಅವರು ಯಾವ ರೀತಿ ರಾಜ್ಯಶಾಸ್ತ್ರದ ವ್ಯಾಖ್ಯಾನವನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ, ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆಯೇ ಪರಿಸಮಾಪ್ತಿಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ ಅಂತ ಹೇಳಿ ಹೇಳಿದ್ದಾರೆ. ಯಾರು? ಗಾರ್ನರ್ ಅವರು. ಇನ್ನು ಪಾಲ್ ಜೆನೆಟ್ ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ರಾಜ್ಯದ ಮೂಲ ಮತ್ತು ಸರ್ಕಾರದ ತತ್ವಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ ಅಂತ ಹೇಳಿ ಈ ಒಂದು ಪಾಲ್ ಜೆನೆಟ್ ಅವರು ಹೇಳಿದ್ದಾರೆ. ಇವನ್ನು ಸಹ ಪ್ರಶ್ನೆಯನ್ನು ಟಿ ಇ ಟಿಯಲ್ಲಿ ಕೇಳ್ಬೋದು. ಈ ವ್ಯಾಖ್ಯಾನವನ್ನು ಕೊಟ್ಟು ಇದನ್ನು ಯಾವ ರಾಜಕೀಯ ಚಿಂತಕರು ನೀಡಿದ್ದಾರೆ ಅಂತ ಈ ರೀತಿ ಪ್ರಶ್ನೆಯನ್ನು ಕೇಳುವ ಸಂಭವ ಇರ್ತದೆ. ಹಾಗಾಗಿ ಈ ಇದನ್ನೆಲ್ಲ ಓದೋದು ನಮಗೆ ಬಹಳ ಮುಖ್ಯವಾಗುತ್ತದೆ. ಇದರಲ್ಲಿ ಪರೀಕ್ಷೆಯಲ್ಲಿ ಕೇಳಬಹುದಂತಹ ಕೇಳಬಹುದಾದಂಥ ಸಂಭವನೀಯ ಪಾಯಿಂಟ್ಸ್ ಯಾವ್ಯಾವು ಅಂತ ಹೇಳಿದ್ರೆ, ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞ ವಿಜ್ಞಾನದ ಸ್ಥಾನಮಾನ ಕೊಟ್ಟವರು ಯಾರು ಅಂತ ಕೇಳ್ಬೋದು, ಅದು ಗ್ರೀಕರು. ಇನ್ನು ಪ್ಲೇಟೋನ ಮಹಾಕೃತಿ ಯಾವುದು ಅಂತ ಕೇಳ್ಬೋದು, ಅದು ರಿಪಬ್ಲಿಕ್. ಇನ್ನು ರಾಜ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳ್ಬೋದು, ಅದು ಅರಿಸ್ಟಾಟಲ್. ಇನ್ನು ಅರಿಸ್ಟಾಟಲರ ಗ್ರಂಥ ಯಾವ ಗ್ರಂಥ ಯಾವುದು ಅಂತ ಅದನ್ನು ಸಹ ಕೇಳ್ಬೋದು, ಪಾಲಿಟಿಕ್ಸ್. ಇದೆಲ್ಲ ಏನಪ್ಪ ಅಂತಂದ್ರೆ ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಘಟಕಾಂಶ ಅಂತ ನಾವಿಲ್ಲಿ ಹೇಳ್ಬೋದು. ಈ ಒಂದು ತರಗತಿಯನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.